ಹುನಗುಂದದಲ್ಲಿ ಸರ್ವಧರ್ಮ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನೆ ಕಾರ್ಯಕ್ರಮವನ್ನು ಫೆಬ್ರವರಿ ಇಪ್ಪತ್ತೆರಡರಂದು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಬಾದವಾಡಗಿ ವಾಣಿಜ್ಯ ಸಂಕೀರ್ಣದಲ್ಲಿ ಜರುಗುವುದೆಂದು ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಆಲೂರ್ ಹೇಳಿದ್ದಾರೆ. ಪಟ್ಟಣದ ಸಂಘದ ಕಚೇರಿಯಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಣ್ಣ ಬಸವಣ್ಣನವರ ನಾಡು ಚಿತ್ತರಗಿ ಚಿಜ್ಯೋತಿ ಪರಮಪೂಜ್ಯ ಶ್ರೀ ಮಹಂತಪ್ಪಗಳವರ ಭಾವೈಕ್ಯತೆಯ ಪುಣ್ಯಭೂಮಿಯಾದ ಪಟ್ಟಣದಲ್ಲಿ ಎಲ್ಲ ಸಮಾನ ಮನಸ್ಕ ಯುವಕರನ್ನ ಕಟ್ಟಿಕೊಂಡು ಸರ್ವಧರ್ಮ ಸೇವಾ ಸಮಿತಿ ಎಂಬ ಸಂಸ್ಥೆಯನ್ನ ಕಟ್ಟಿ ಸುಮಾರು ಏಳು ವರ್ಷಗಳಿಂದ ಸಮಾಜದ ಮುಖ್ಯವಾದ ಕೆಲಸಗಳನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಬಡವರ ಪರ, ನೊಂದವರ ಪರ, ದೀನದಲಿತರ ಪರ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಈ ಸಂಸ್ಥೆ ಬಂದಿದೆ. ಇದು ಕಪ್ಪು ಮಣ್ಣಿನ ನಾಡಿನಲ್ಲಿ ರೈತರ ಬದುಕಿಗೆ, ಕೃಷಿ ಕಾರ್ಮಿಕರ ಜೀವನಕ್ಕೆ, ಮಧ್ಯಮ ವರ್ಗದ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ, ಹಣಕಾಸಿನ ವ್ಯವಸ್ಥೆಗೆ ಆಸರೆಯಾಗಲು, ಅವರ ಬದುಕು ಹಸನುಗೊಳಿಸಲು ಶ್ರೀ ಸರ್ವಧರ್ಮ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಎಂಬ ನಾಮಾಂಕಿತದೊಂದಿಗೆ ನೂತನ ಹಣಕಾಸು ಸಂಸ್ಥೆಯನ್ನ ಹುಟ್ಟುಹಾಕಿದ್ದು, ಈ ಸಂಸ್ಥೆಯ ಉತ್ತಮ ಅಭಿವೃದ್ಧಿಯ ಜೊತೆಗೆ ತಮ್ಮ ಆರ್ಥಿಕತೆಯ ಬದುಕನ್ನು ಕೂಡ ಸರಿದೂಗಿಸಿಕೊಳ್ಳಲು ತಾವೆಲ್ಲರೂ ಈ ಸಂಸ್ಥೆಗೆ ಕೈಜೋಡಿಸಿ ಅದರ ಸಮಗ್ರ ಅಭಿವೃದ್ಧಿಯ ಪಾಲುದಾರರಾಗಬೇಕೆಂದು ಹುನಗುಂದ ಹಾಗೂ ಇಳಕಲ್ ಜನತೆಗೆ ಮನವಿ ಮಾಡಿದರು. ಸಂಘದ ಆಡಳಿತ ಮಂಡಳಿ ಸದಸ್ಯರಾದ ವಾದಿರಾಜ್ ದೇಶಪಾಂಡೆ, ಉಪಾಧ್ಯಕ್ಷ ಶಿವು ಭಾವಿಕಟ್ಟಿ, ರೋಹಿತ್ ಬಾರ್ಕೇರ್, ಪ್ರದೀಪ್ ತೆಗ್ಗಿನ್ಮಠ್, ವೆಂಕಟೇಶ್ ಬಾವಿಕಟ್ಟಿ, ಮುನ್ನಾ ಭಾಗ್ವಾನ್, ಚಂದ್ರು ಗಂಗೂರ್, ಹನುಮಂತ್ ಮಾಗಿ, ಬಸವರಾಜ್ ಬೊಮ್ಮಣಗಿ, ಮನೋಹರ್ ಪಟ್ಟಣಶೆಟ್ಟಿ, ಚಂದ್ರಕಾಂತ್ ಕಿರ್ಸೂರ್, ರತ್ನವ್ವ ಆಲೂರ್, ನಾಗರತ್ನ ಮುಕ್ಕಣ್ಣವರ್, ವಿಜಯಾನಂದ್ ಬೆನಕನ್ವಾರಿ, ಮುಖ್ಯ ವ್ಯವಸ್ಥಾಪಕ ವಿಶ್ವನಾಥ್ ಹಿರೇಮಠ್ ಸೇರಿದಂತೆ ಇತರರು ಇದ್ದರು.
ಇಪ್ಪತ್ತೆರಡನೇ ತಾರೀಕಿಂದ ನಮ್ಮ ಸರ್ವಧರ್ಮ ಪತ್ತಿನ ಸಹಕಾರ ಸಂಘನ ನಾವು ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳು ಮತ್ತು ರುದ್ರಮುನಿ ಶಿವಾಚಾರ್ಯರು, ವೀರಭದ್ರೇಶ್ವರ ಮಹಾಸ್ವಾಮಿಗಳು, ಅಭಿನವ ಚನ್ನಬಸವ ಶಿವಾಚಾರ್ಯರು ಮತ್ತು ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳು, ಅನ್ನದಾನಿ ಭಾರತೀಯ ಹಡಪದ ಅಪ್ಪಣ್ಣ ಮಹಾಸ್ವಾಮಿಗಳು, ಅಮರೇಶ್ವರ ದೇವರು, ಹಜರತ್ ಮುರ್ತುಜಾ ಹುಸೇನಿ ಸಾಹೇಬರು, ಇವರು ಇವರೆಲ್ಲರೂ ಅತಿಥಿ ಒಳಗೆ ಅತಿಥಿ ಒಳಗೆ ಇಟ್ಕೊಂಡು ಮುಂದಿಟ್ಕೊಂಡು ನಾವು ನಮ್ಮ ಸರ್ವಧರ್ಮ ಸೌಹಾರ್ದ ಪತ್ತಿನ ಸಹಕಾರ ಸಂಘನ ಉದ್ಘಾಟನೆ ಮಾಡಿ ಎಲ್ಲ ಜನರ ಸೇವೆ ಮಾಡ್ಬೇಕು ಅಂದ್ಕೊಂಡು ಮಾಡೀವಿ.
ಇಪ್ಪತ್ತೆರಡನೇ ತಾರೀಕು ನಮ್ಮ ಶಾಖೆಯ ಆ, ಉದ್ಘಾಟನೆ ಸಮಾರಂಭ ಇದ್ದು ಇದ್ದು ಎಲ್ಲ ಹುನಗುಂದ ನಗರದ ಮತ್ತು ಇಳಕಲ್ ನಗರದ ಎಲ್ಲ ಗುರು ಹಿರಿಯರು ಮತ್ತು ಈ ಬ್ಯಾಂಕಿನ ಷೇರುದಾರರು ಎಲ್ಲರ ತ- ಎಲ್ಲರ ಸಹಕಾರದಿಂದ ಈ ಬ್ಯಾಂಕಿಗೆ ಉದ್ಘಾಟನೆಗೆ ಎಲ್ಲರೂ ಬಂದು ಆಗಮಿಸಬೇಕೆಂದು ನಮ್ಮ ಇದರಲ್ಲಿ ಬೇಡ್ಕೊತೀನಿ. ಅಣ್ಣ ಬಸವಣ್ಣವರ ನಾಡು ಚಿತ್ರಗಿ ಪರಮಜ್ಯೋತಿ ಮಾಂತ ಮಾಂತ ಮಾಂತಪಪ್ಪುಗಳ ಅವರ ಭಾವೈಕ್ಯತೆಯಲ್ಲಿ ಪುಣ್ಯ ಭೂಮಿಯಾದ ಹುನಗುಂದ ನಗರದಲ್ಲಿ ಎಲ್ಲ ಮನಸ್ಕರ ಯುವಕರನ್ನು ಕರ್ ಕರೆದುಕೊಂಡು ಸರ್ವಧರ್ಮ ಸೇವಾ ಪ ಸೇವಾ ಸಮಿತಿಯನ್ನು ಹುನಗುಂದ ನಗರದಲ್ಲಿ ಹುಟ್ಟಾಕಿದ್ವಿ. ಏಳು ವರ್ಷದ ಹಿಂದೆನೇ ನಾವು ಈ ಸಂಘವನ್ನು ಹುಟ್ಟಾಕಿದ್ವಿ. ಈ ಪ ಎಲ್ಲ ಸಾಮಾಜಿಕ ಕೆಲಸಗಳ ಮಾಡುವ ಮುಖಾಂತರ ಎಲ್ಲ ಸಾಮಾಜಿಕ ಕೆಲಸಗಳು ಮಾಡುವ ಮುಖಾಂತರ ಎಲ್ಲ ಮನೆ ಮನೆಗೂ ಮಾತಾಗಿದ್ದ ನಮ್ಮ ಸರ್ವಧರ್ಮ ಸೇವಾ ಸಮಿತಿಯ ಸಂಘ ಇವತ್ತು ದಾಪುಗಾಲನ್ನು ಇಟ್ಟಿದೆ ಅನ್ನೋಕ್ಕೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಸರ್ವಧರ್ಮ ಸಂಘವನ್ನು ಕಟ್ಕೊಂಡು ಇಷ್ಟು ದಿನ ಆಗಿ ನಾವು ಒಂದು ಹಣಕಾಸು ಸಂಸ್ಥೆ ತೆಗಿಬೇಕು ಅನ್ನೋದೊಂದು ಭಾಳ ನಮ್ಮ ಎಲ್ಲ ಯುವಕರದ ಒಂದು ಕನಸು. ಎಲ್ಲ ನಮ್ಮ ಬಳಗದವ್ರನ್ನ ಕರ್ಕೊಂಡು ಎಲ್ಲ ಜಾತಿಯವ್ರನ್ನ ನಮ್ಮ ಸಂಘದ ಈ ಸ ಪತ್ತಿನ ಸೌಹಾರ್ದದಲ್ಲಿ ಹಾಕ್ಕೊಂಡು ಒಂದು ಸರ್ವಧರ್ಮ ಹಣಕಾಸು ಸಂಸ್ಥೆಯನ್ನು ನಾವು ತೆಗೆದಿದ್ದೀವಿ. ಎಲ್ಲರೂ ಎಲ್ಲರ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರರಾಗುತ್ತಾ ಇನ್ನು ಹುನಗುಂದ ನಗರದಲ್ಲಿ ಯಾವುದೇ ಹಣಕಾಸಿನ ಸೌಲಭ್ಯ ಆಗಿರ್ಬೋದು, ಸಾಲಗಳ ಕೊಡುವ ಸೌಲಭ್ಯ ಆಗಿರ್ಬೋದು, ಜನರ ವಿಶ್ವಾಸ ಕಾಪಾಡೋದಲ್ಲಿ ನಮ್ಮ ಸಂಘ ದಾಪುಗಾಲನ್ನು ಇಡುತ್ತಾ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.